ಹಾಸನ ಎನ್.ಡಿಎ ಅಭ್ಯರ್ಥಿ ಪ್ರಜ್ವಲ್ನನ್ನು ಬಂಧಿಸಲು ಒತ್ತಾಯಿಸಿ ಮತ್ತು ಬಿಜೆಪಿಯ ಪಕ್ಷಪಾತ ಧೋರಣೆ ಖಂಡಿಸಿ ಜಿಲ್ಲಾ ಎಸ್ ಡಿ ಪಿ ಐ ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಬಂಧಿಸಿ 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 ಬಂಧಿಸಿ.
ಪ್ರಜ್ವಲನ ಅರೆಸ್ಟ್ ಮಾಡದೇ ಇರುವ Karnataka ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಕೋಮುವಾದಿ ಬಿಜೆಪಿ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಎಸ್ ಡಿ ಪಿ ಐ ಜಿಲ್ಲಾಧ್ಯಕ್ಷ ಗೌಸ್ ಮುನೀರ್ ಅವರು ಮಾತನಾಡಿ, ಹಾಸನ ಸಂಸದ ಪ್ರಜ್ವಲ್ ರೇವಣ್ಣನ ಮೇಲೆ ಅತ್ಯಾಚಾರದ ಆರೋಪಗಳಿದ್ದರೂ ಕೂಡ ಮತ್ತು ಎರಡು ಸಾವಿರ ಲೈಂಗಿಕ ಹಗರಣದ ಸಿಡಿ ಪ್ರಕರಣಗಳಿದ್ದರೂ ಸಹ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸದಿರುವುದು ದುರಾದೃಷ್ಟ. ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಪ್ರಜ್ವಲ್ನನ್ನು ಬಂಧಿಸಿ ತನಿಖೆ ಮಾಡಿ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಇಡೀ ದೇಶದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂತಹ ಮತ್ತು ಇಡೀ ದೇಶದಲ್ಲಿ ಒಂದು ರಾಜಕೀಯ ಅಸ್ತ್ರವಾಗಿ, ಒಂದು ರಾಜಕೀಯ ವಿಚಾರವಾಗಿ ಇವತ್ತು ಇಡೀ ಮಾಧ್ಯಮದಲ್ಲಿ ಒಂದು ಅತ್ಯಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಸಾಕಷ್ಟು ಪೆನ್ಡ್ರೈವ್ಗಳು ಕೂಡ ಇಡೀ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತು ರಾಜ್ಯದಲ್ಲಿ ಕೂಡ ಹರಡಿದೆ. ಸಾಕಷ್ಟು ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಅತ್ಯಾಚಾರದ ಒಂದು ವಿಡಿಯೋಗಳು ಓಡಾಡ್ತಿದೆ. ಸ್ನೇಹಿತರೆ, ಅತ್ಯಾಚಾರದ ಆರೋಪಗಳಿದ್ರು ಸುಮಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಸಿಡಿಗಳಿದ್ರು ಕೂಡ, ಅಶ್ಲೀಲ ವಿಡಿಯೋಗಳಿದ್ರು ಕೂಡ, ಅವರ ಮೇಲೆ ಕೇಸು ದಾಖಲಾದರೂ ಕೂಡ ಇವತ್ತು ಯಾಕೆ ಬಂಧನ ಆಗ್ಲಿಲ್ಲ?
ಬಿಜೆಪಿ ಸರ್ಕಾರ ಮೊದಲಿಂದಲೂ ಕೂಡ ಅತ್ಯಾಚಾರಿಗಳ ಒಂದು ಕೂಟ ಅದರಲ್ಲಿತ್ತು. ಹರತಾಳ್ ಹಾಲಪ್ಪ ಇರಬಹುದು, ರೇಣುಕಾಚಾರ್ಯ ಇರ್ಬೋದು, ಸಿ ಸಿ ಪಟೇಲ್ ಇರ್ಬೋದು, ಇದೇ ಕೊಪ್ಪ ಇದೇ ಆ ಶೃಂಗೇರಿ ಕ್ಷೇತ್ರದ ಮಾಜಿ ಶಾಸಕರಾದ ಜೀವರಾಜ್ ಅವರು ಕೂಡ ಇಂತಹ ಪ್ರಕರಣದಲ್ಲಿ ಸಿಲುಕಿದ್ರು. ಇವತ್ತು ಆರು ತಿಂಗಳ ಹಿಂದೆನೆ ಪ್ರಜ್ವಲ್ ರೇವಣ್ಣ ಪತ್ರಿಕಾ ಮಾಧ್ಯಮಗಳು ಸುದ್ದಿ ಮಾಡಬಾರ್ದು ಅಂತ ಹೇಳಿ ಹೈಕೋರ್ಟ್ನಿಂದ ತಡೆಯಾಜ್ಞೆಯನ್ನು ತಂದಿದ್ದಾನೆ. ಹಾಗಿದ್ರೆ ಮೋದಿ ಅವರಿಗೆ ಗೊತ್ತಿರ್ಲಿಲ್ವಾ ಈತ ಅತ್ಯಾಚಾರಿ ಆಗಿದ್ದಾನೆ, ಅತ್ಯಾಚಾರವನ್ನು ಮಾಡಿದ್ದಾನೆ?
ಅದು ಒಂದೆರಡು ಪ್ರಕರಣಗಳಲ್ಲ, ಮೂರು ಸಾವಿರ ಪ್ರಕರಣಗಳಿದೆ ಅಂದ್ರೆ ಬಹುಶಃ ಈತ ಸಿಡಿಗಳನ್ನು ಮಾಡಿ ಹೊರದೇಶಕ್ಕೆ ಮಾರಾಟ ಮಾಡ್ತಾನೆ ಅನ್ನೋ ಅನುಮಾನ ನಮಗೆ ಕಂಡು ಬರ್ತಾ ಇದೆ. ಇಲ್ಲಾಂದ್ರೆ ಮೂರು ಸಾವಿರ ಸಿಡಿಗಳು ಯಾಕೆ ಈತನಿಗೆ? ಇದನ್ನ ನಾವು ಪ್ರಶ್ನೆ ಮಾಡಬೇಕು. ಈ ಪ್ರಶ್ನೆಯನ್ನ ಇವತ್ತು ಮೋದಿ ಅವರು ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ? ಮೋದಿ ಅವರು ಮೊದಲಿಗೆ ಹೇಳ್ತಾರೆ, ಇವತ್ತು ಕಾಂಗ್ರೆಸ್ಸಿನ ಗ್ಯಾರಂಟಿಗಳಿಂದ ಮಹಿಳೆಯರ, ಹಿಂದೂ ಮಹಿಳೆಯರ ತಾಳಿಯನ್ನು ಕಿತ್ತು ಮುಸಲ್ಮಾನರಿಗೆ ಕೊಡಬೇಕಾಗುತ್ತೆ ಅಂತ.
ಈಗಾಗಲೇ ನಾವು ರಾಜ್ಯದಲ್ಲಿ ಒಂದು ದೊಡ್ಡ ಹಗರಣಕ್ಕಿಂತಲೂ ಲೈಂಗಿಕ ಹಗರಣ ಅಂತಕ್ಕಂಥದ್ದು ಬೀದಿ ಬೀದಿಯಲ್ಲಿ ಹರಿದಾಡ್ತಿದೆ ಅಂತಂದ್ರೂ ಕೂಡ Karnataka ಸರ್ಕಾರವಾಗ್ಲಿ ಅಥವಾ ಕೇಂದ್ರ ಸರ್ಕಾರವಾಗ್ಲಿ ಒಬ್ಬ ಕಾಮುಕ ಪ್ರಜ್ವಲ್ ರೇವಣ್ಣನನ್ನು ಅರೆಸ್ಟ್ ಮಾಡುವಲ್ಲಿ ವಿಫಲರಾಗಿರ್ತಕ್ಕಂಥದ್ದನ್ನು ನೋಡಿದ್ರೆ ನಮಗೆ ಅರ್ಥ ಆಗ್ತಕ್ಕಂಥದ್ದು ಇಷ್ಟೇ. ಯಾರೊಬ್ಬ ಹಿಂದುಳಿದ ವರ್ಗದವನಾಗ್ಲಿ, ದಲಿತ ಆಗಲಿ, ಅಲ್ಪಸಂಖ್ಯಾತ ಮುಸಲ್ಮಾನರಾಗಲಿ ಇಂಥ ಹೇಯ ಕೃತ್ಯವನ್ನು ಮಾಡಿದ್ರೆ ಇವತ್ತು ಬಿಜೆಪಿ ಅಂತವರು, ಕಾಂಗ್ರೆಸ್ನವರು, ಜೆಡಿಎಸ್ನವರೆಲ್ಲ ಕೂಡ ತಿಕ್ಕ ಹರ್ಕೊಂಡು ಒದ್ದಾಡ್ತಾ ಇದ್ರು ಇವತ್ತು. ಆದ್ರೆ ಪ್ರಜ್ವಲ್ ರೇವಣ್ಣ ಒಬ್ಬ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವನನ್ನ ಒಂದೇ ಕಾರಣಕ್ಕೆ ಇಡೀ ಸಮುದಾಯವನ್ನ ಬಲಿ ಕೊಟ್ಟು ಅವನ ರಕ್ಷಣೆ ಮಾಡಿರ್ತಕ್ಕಂಥದ್ದು ದೊಡ್ಡ ದೊಡ್ಡ ಅಪರಾಧ.
ಪ್ರತಿಭಟನೆಯಲ್ಲಿ ಎದ್ದೇಳು Karnataka ಸಂಚಾಲಕರಾದ ಗೌಸ್ ಮೊಹಿಯುದ್ದೀನ್, ಎಸ್ ಡಿ ಪಿ ಐ ಮೂಡಿಗೆರೆ ತಾಲೂಕು ಅಧ್ಯಕ್ಷ ಅಂಗಡಿ ಚಂದ್ರು ಹಾಗೂ ಇನ್ನಿತರ ಕಾರ್ಯಕರ್ತರು ಭಾಗಿಯಾಗಿದ್ದರು.